ವೀಕ್ಷಕರೇ, ನೀವು ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಸ್ವಾತಂತ್ರ್ಯೋತ್ಸವದ ದಿನದಂದು ಮಾಡಿದ ಭಾಷಣದ ವರದಿಯನ್ನು ತಿಳಿದಿರಬಹುದು. ಈ ಅಸ್ಸಾಮಿ ಸ್ವಾತಂತ್ರ್ಯೋತ್ಸವದಂದೇ ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಅನ್ನು ಅಸ್ಸಾಮಿನ ಹಿಂದೂಗಳು ಎದುರಿಸಬೇಕಾಗಿದೆ ಎಂದು ಹೇಳಿಬಿಟ್ಟಿದ್ದಾರೆ. ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವ ಈ ವ್ಯಕ್ತಿಯ ಈ ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ಗಳೆಲ್ಲ ಒಬ್ಬ ಸಂವಿಧಾನಿಕ ಪದದಲ್ಲಿ ಕುಳಿತ ಮುಖ್ಯಮಂತ್ರಿ ಎಂಬುದನ್ನೇ ಮರೆತದ್ದಾಗಿದೆ. ಯಾಕೆಂದ್ರೆ ಮುಖ್ಯಮಂತ್ರಿ ತನ್ನ ರಾಜ್ಯದ ಎಲ್ಲ ಜನರ ಹಿತವನ್ನು ಬಯಸಬೇಕಾದಂತಹ ವ್ಯಕ್ತಿ. ಈತನಾದರೂ ಹಿಂದೂಗಳ ಕಡೆ ಒನ್ ಸೈಡ್ ಪಾಲಿಟಿಕ್ಸ್ ಮಾಡಿ ಮೈಲೇಜ್ ಹೆಚ್ಚಿಸಿಕೊಳ್ಳಲು ಹೋಗಿ ಸಂವಿಧಾನಕ್ಕೆ ಅಪಚಾರ ಎಸಗುತ್ತಿದ್ದಾರೆ ಎಂದು ಹೇಳಬೇಕಾಗುತ್ತದೆ. ನೋಡಿ, ಹಿಮಂತ ಸರ್ಕಾರದ ಲ್ಯಾಂಡ್ ಜಿಹಾದ್ ಕತೆ ಕೇಳ್ತೀರಾ? 3000 ಬೀಗ, ಸುಮಾರು 300 ಮಿಲಿಯನ್ ಚದರ ಅಡಿ ಜಾಗ ಅಸ್ಸಾಂ ಸರ್ಕಾರ ಅದಾನಿ ಗ್ರೂಪ್ನ ಸಿಮೆಂಟು ತಯಾರಿ ಕಂಪನಿಗೆ ಕೊಟ್ಟಿರುವ ಪ್ರಕರಣದಲ್ಲಿ ವಿಚಾರಣೆಯ ವೇಳೆ ಹೈಕೋರ್ಟ್ ಜಡ್ಜ್ ಸ್ವತಃ ಆಶ್ಚರ್ಯ ವ್ಯಕ್ತಪಡಿಸಿರುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಓಡಾಡುತ್ತಿವೆ. ಒಂದು ಸಿಮೆಂಟ್ ನಿರ್ಮಾಣ ಫ್ಯಾಕ್ಟರಿಗೆ ಇಷ್ಟೊಂದು ಜಾಗ ಊರಿಗೆ ಊರೇ ಕೊಡುವುದೆಂದರೆ ಏನರ್ಥ? ಹಿಮಂತ್ ಸರ್ಕಾರದಿಂದ ನಡೆದಿರುವ ಲ್ಯಾಂಡ್ ಜಿಹಾದ್ ಎಂದು ಇದನ್ನು ವಿಶ್ಲೇಷಿಸಬಹುದಾಗಿದೆ. ಹಾಗಿದ್ರೆ ಬಂಗಾಳಿ ಭಾಷೆ ಮಾತಾಡುವ ಮುಸ್ಲಿಮರು ಲ್ಯಾಂಡ್ ಜಿಹಾದ್ಗಳನ್ನು ಮಾಡಿಲ್ಲ, ಸರ್ಕಾರವೇ ಜಮೀನನ್ನು ಪರಭಾರೆ ಮಾಡ್ತಾ ಇದೆ ಕಾರ್ಪೊರೇಟ್ ಕಂಪನಿಗಳಿಗೆ ಎಂಬುದು ಸ್ಪಷ್ಟವಾಯ್ತಲ್ಲ. ವರದಿಯಾಗಿರುವ ಪ್ರಕಾರ ಈ ಪ್ರಕರಣದ ಕುರಿತು ಸರ್ಕಾರಿ ವಕೀಲರು ಅದಾನಿ ಕಂಪನಿಗೆ ಕೊಟ್ಟಿರುವ ಜಾಗದ ಲೆಕ್ಕವನ್ನು ಕೋರ್ಟಿನ ಮುಂದೆ ವಿವರಿಸಿದಾಗ ಜಡ್ಜ್ ಅವರು ಸರ್ಕಾರವು ಒಂದು ಜಿಲ್ಲೆಯನ್ನೇ ಒಂದು ಖಾಸಗಿ ಕಂಪನಿಗೆ ಕೊಟ್ಟದ್ದ ಎಂಬಂತೆ ಆಶ್ಚರ್ಯದಿಂದ ಪ್ರತಿಕ್ರಿಯಿಸಿದ್ದಾರೆ. ಹೇಳಿ, ಬುದ್ಧಿ ಇರುವವರು ಯಾರಿಗೂ ಯಾರಿಂದ ಅಸ್ಸಾಮಿನಲ್ಲಿ ಲ್ಯಾಂಡ್ ಜಿಹಾದ್ ನಡೆಯುತ್ತಿದೆ ಎಂದು ಅರ್ಥ ಆಗ್ತದೆ. ಮತ್ತು ಹಾಗೇನೆ ಅಲ್ಲಿನ ಮುಖ್ಯಮಂತ್ರಿ ಮುಸ್ಲಿಮರ ತಲೆ ಮೇಲೆ ಅದನ್ನು ಯಾಕೆ ಕಟ್ಟುತ್ತಿದ್ದಾರೆ ಎಂಬುದು ಗೊತ್ತಾಗುತ್ತೆ. ಜಮೀನನ್ನು ಕಿತ್ತುಕೊಳ್ಳುವುದು, ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡುವುದು ಅಲ್ಲ. ಒಬ್ಬ ಹೈಕೋರ್ಟ್ ಜಡ್ಜಿ ಅಸ್ಸಾಂ ಸರ್ಕಾರದ ನಡೆಯ ಕುರಿತು ಆಶ್ಚರ್ಯ ಪ್ರಕಟಿಸುವಂತಿದ್ರೆ ಮತ್ತು ಅದಾನಿ ಕಂಪನಿಗೆ ಜಮೀನು ಒತ್ತುವರಿ ಮಾಡಿಕೊಟ್ಟ ಲೆಕ್ಕ ಕೇಳಿ ಬೇಸತ್ತು ಬಿದ್ದಿದ್ದಾರೆಂದರೆ ಅಸ್ಸಾಮಿನಲ್ಲಿ ಮುಸ್ಲಿಂ ಕುಟುಂಬಗಳನ್ನು ಓಡಿಸುವುದು ಯಾರ್ಯಾರಿಗೋ ಲಾಭ ಮಾಡಿಕೊಡುವುದಕ್ಕಾಗಿದೆ ಎಂದೇ ಆಗುತ್ತದೆ. ಆದುದರಿಂದ ಹಿಮಂತ ಬಿಶ್ವ ಶರ್ಮಾ ಅವರ ಬಿಜೆಪಿ ಸರ್ಕಾರದ ಮಿತಿ ಮೀರಿದ ಕಾರ್ಪೊರೇಟ್ ಓಲೈಕೆ ಮೇಲೆ ಅಭಿವೃದ್ಧಿಯೊಂದೇ ಮಾನದಂಡವೇ ಅಥವಾ ಯಾರ್ಯಾರ ಕಿಸೆ ಬಿಸಿಯಾಗುತ್ತಿದೆಯೇ ಎಂಬ ಪ್ರಶ್ನೆ ನಿಮ್ಮಲ್ಲೂ ಮೂಡಬಹುದು. ಇರಲಿ, ಇದನ್ನು ಹೈಕೋರ್ಟು ವಿಚಾರಣೆ ನಡೆಸ್ತಾ ಇದೆ, ಅವಲೋಕನ ಮಾಡ್ತಾ ಇದೆ. ಬಿಜೆಪಿ ಸರ್ಕಾರದ ಅಕ್ರಮ ಭೂ ವಹಿವಾಟಿಗೆ ಇದೊಂದೇ ಉದಾಹರಣೆ ಅಲ್ಲ. ಹಿಮಂತ ಸರ್ಕಾರದ ಮೇಲೆ ಕೃಷಿ ಜಮೀನು, ಹಿಂದುಳಿದ ವಿಭಾಗದವರ ಜಮೀನನ್ನು ಕಿತ್ತುಕೊಂಡು ಅಭಿವೃದ್ಧಿಯ ಹೆಸರಿನಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಇಷ್ಟದಾನ ಮಾಡುತ್ತಿದ್ದಾರೆ ಎಂಬ ಬಲವಾದ ಆರೋಪ ಇದೆ. ಆದರೆ ಬೈಯುವುದು ಮಾತ್ರ ಮುಸ್ಲಿಮರನ್ನು, ಲ್ಯಾಂಡ್ ಜಿಹಾದ್, ಲವ್ ಜಿಹಾದ್ ಏನೇನೋ ಹೇಳಿಕೊಳ್ಳುತ್ತಾ. ವೀಕ್ಷಕರೇ, ಇದೇ ಜುಲೈಯಲ್ಲಿ ಅಸ್ಸಾಮಿನ ಧುಬ್ರಿ ಜಿಲ್ಲೆಯಲ್ಲಿ 1400 ಬಂಗಾಳಿ ಭಾಷೆ ಮಾತಾಡುವ ಮುಸ್ಲಿಂ ಕುಟುಂಬಗಳ ಮನೆಗಳನ್ನು ಸರ್ಕಾರಿ ಜಮೀನಿನಲ್ಲಿ ವಾಸಿಸುತ್ತಿದ್ದಾರೆ ಎಂದು ನೆಲಸಮ ಮಾಡಲಾಗಿದೆ. ಅಂದರೆ 1157 ಎಕರೆ ಜಾಗದಿಂದ ಮುಸ್ಲಿಮರನ್ನು ಒಕ್ಕಲೆಬ್ಬಿಸಲಾಗಿದೆ, ಬೀದಿ ಪಾಲು ಮಾಡಲಾಗಿದೆ. ಸರ್ಕಾರಿ ಜಮೀನನ್ನು ಅತಿಕ್ರಮಿಸಿದ್ದಾರೆ ಇವರು ಎಂದು ಹೇಳುತ್ತಾ, ಆದ್ದರಿಂದ ಹೈಕೋರ್ಟ್ ಈ ಘಟನೆಯಲ್ಲೂ ವಿಚಾರಣೆ ನಡೆಸಿ ನೊಂದ ಕುಟುಂಬಗಳಿಗೆ ನ್ಯಾಯ ಕೊಡಬೇಕು, ಇದು ತನ್ನ ಕರ್ತವ್ಯವೆಂದು ತಿಳಿಯಲಿ ಎಂದು ವಿನಂತಿಸಬಹುದು. ಇವಿಷ್ಟೇ ಅಲ್ಲ, ಅಸ್ಸಾಮಿನಲ್ಲಿ ಹಿಮಂತ ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟವೇ ಈಗ ನಡೀತಿದೆ. ಯಾಕಾಗಿ? ಅದರ ಕಾರ್ಪೊರೇಟ್ ಓಲೈಕೆಗಾಗಿ. ಅಸ್ಸಾಮಿನ ಕೊಕ್ರಾಜಾರ್ ಜಿಲ್ಲೆಯಲ್ಲಿ 3600 ಬಿಘಾ ಅಂದರೆ ಅದಾನಿ ಗ್ರೂಪ್ನ ವಿದ್ಯುತ್ ನಿಲಯಕ್ಕೆ ನೀಡಲು ಅಸ್ಸಾಂ ಸರ್ಕಾರ ಮುಂದಾಗಿದ್ದು, ಸರ್ಕಾರದ ಈ ಕ್ರಮದ ವಿರುದ್ಧ ಜನರು ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ. ಹಿಂದುಳಿದ ವರ್ಗದವರ ಜಮೀನನ್ನು ಕಿತ್ತುಕೊಂಡು ಅದಾನಿ ಗ್ರೂಪಿಗೆ ಕೊಡಲಾಗುತ್ತಿದೆ ಎಂದು ಜನರು ಬಲವಾದ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದು, ಮುಸ್ಲಿಮರಿಂದ ಲ್ಯಾಂಡ್ ಜಿಹಾದ್, ಲವ್ ಜಿಹಾದ್ ಆಗುತ್ತಿದೆ ಎಂದು ಸ್ವಾತಂತ್ರ್ಯೋತ್ಸವದಂದು ಕೂಗು ಹಾಕಿದ ಹಿಮಂತ ಶರ್ಮರ ಅಸಲಿಯತ್ತು ಇದು. ಮುಸ್ಲಿಮರ ಮೇಲೆ ಗೂಬೆ ಕೂರಿಸಿ ಅವರ ಕುಟುಂಬಗಳನ್ನು ಬೀದಿಪಾಲು ಮಾಡಿ ಅಸ್ಸಾಮಿನ ಜಮೀನನ್ನು ಅದಾನಿಯ ಕೈಗೆ ಕೊಡುವುದು, ಸರ್ಕಾರಿ ಜಮೀನನ್ನು ಒಂದು ಸರ್ಕಾರಕ್ಕೆ ಹೇಗೆಲ್ಲ ಖಾಸಗಿಗಳಿಗೆ ವಹಿಸಿಕೊಡಲು ಬರ್ತದೆ, ಸರ್ಕಾರಿ ಜಮೀನಿನಲ್ಲಿ ವಾಸಿಸುತ್ತಿದ್ದಾರೆ ಎಂದು ಒಂದೇ ಒಂದು ಧರ್ಮ ವಿಭಾಗದ ಕುಟುಂಬಗಳನ್ನು ಹೊರಹಾಕುವ ಸರ್ಕಾರ ಹೀಗೆ ಕಾರ್ಪೊರೇಟ್ ಓಲೈಕೆಗಾಗಿ ಮಾಡುತ್ತಿದೆ ಎಂಬುದು ಸ್ಪಷ್ಟವಾಗ್ತಾ ಇದೆ. ಈ ದೇಶದಲ್ಲಿ ಅಲಿಖಿತವಾಗಿರುವ ಕಾನೂನು ಏನಂದ್ರೆ, ಬಿಜೆಪಿಯವರು ಹೇಗೂ ಏನು ಮಾಡಬಹುದು, ಮಾತಾಡಬಹುದು ಎಂದಾಗಿದೆಯೇ? ಇವರು ಮುಸ್ಲಿಮರ ವಿರುದ್ಧ ಏನು ಮಾತಾಡಬಲ್ಲರು? ಹಿಮಂತರಂತವರು ಲ್ಯಾಂಡ್ ಜಿಹಾದ್, ಲವ್ ಜಿಹಾದ್ ಕಥೆಗಳನ್ನೆಲ್ಲ ಎಳೆದು ತರುತ್ತಾರೆ. ಹೀಗೆ ಹಿಮಂತರ ಲ್ಯಾಂಡ್ ಜಿಹಾದ್ರ ಕಥೆ ಮಾತ್ರ ಬೇರೆಯೇ ಒಂದು ಅಸ್ಸಾಂನಲ್ಲಿ ಈಗ ತೆರೆದುಕೊಳ್ತಾ ಇದೆ. ಈ ಕಾರ್ಪೊರೇಟ್ ಓಲೈಕೆಯಲ್ಲಿ ಯಾರ್ಯಾರಿಗೆಲ್ಲ ಕಮಿಷನ್ ಇರಬಹುದಾ ಎಂಬ ಪ್ರಶ್ನೆ ವೀಕ್ಷಕರೇ ನಿಮ್ಮಲ್ಲೂ ಉದಯಿಸಬಹುದು. ಯಾಕೆಂದ್ರೆ ಇದೇ ಹಿಮಂತರ ವಿರುದ್ಧ ಶಾರದಾ ಚಿಟ್ ಫಂಡ್ ಕೇಸ್ನಲ್ಲಿ ಸಿಬಿಐ ವಿಚಾರಣೆ ನಡೆಸಿತ್ತು. ಕಾಂಗ್ರೆಸ್ ಸರ್ಕಾರದ ತರುಣ್ ಗೊಗೊಯ್ ಅವರ ಸಂಪುಟದಲ್ಲಿ ಸಚಿವರಾಗಿದ್ದಾಗ ಶಾರದಾ ಚಿಟ್ ಫಂಡ್ ಹಗರಣದಲ್ಲಿ ಹಿಮಂತರನ್ನು ಕೋಲ್ಕತ್ತಾಕ್ಕೆ ಕರೆಸಿಕೊಂಡು 2014 ನವೆಂಬರ್ನಲ್ಲಿ ವಿಚಾರಣೆ ನಡೆಸಿತ್ತು. ಅಂದು ವರದಿಯಾಗಿರುವ ಪ್ರಕಾರ ಹಿಮಂತ ಬಿಶ್ವ ಶರ್ಮಾ ಶಾರದಾ ಕಂಪನಿ ಮಾಲೀಕ ಮತ್ತು ಹಗರಣದ ಮುಖ್ಯ ಆರೋಪಿ ಸುದೀಪ್ತ ಸೇನ್ರಿಂದ ಪ್ರತಿ ತಿಂಗಳು 20 ಲಕ್ಷ ರೂಪಾಯಿ ಲಂಚ ಪಡೆಯುತ್ತಿದ್ದರು. ಈ ಆರೋಪದಲ್ಲಿಯೇ ಸಿಬಿಐ ಇವರ ಹಿಂದೆ ಬಿದ್ದಿತ್ತು. ಗುವಾಹಟಿ ಹೈಕೋರ್ಟ್ ಚಿಟ್ ಫಂಡ್ ಕೇಸಿನ ತನಿಖೆಯನ್ನು ಸಿಬಿಐಗೆ ವಹಿಸಿತು. ಆ ನಂತರ ಕೆಲವೇ ತಿಂಗಳಲ್ಲಿ ಹಿಮಂತ ಬಿಶ್ವ ಶರ್ಮಾ ಕಾಂಗ್ರೆಸ್ಸಿಗೆ ರಾಜೀನಾಮೆ ನೀಡಿ ಬಿಜೆಪಿಗೆ ಸೇರ್ಪಡೆಯಾದರು. ಆನಂತರ ಸಿಬಿಐ ಎಂದೂ ಅವರನ್ನು ವಿಚಾರಣೆಗಾಗಿ ಕರೆಸಿಲ್ಲ. ಅದರಂತೆ ಕೊರೋನಾ ಕಾಲದಲ್ಲಿ ಪಿಪಿಐ ಕಿಟ್ ತರಿಸಿದ ವಿಚಾರದಲ್ಲಿ ಕೂಡ ಈ ಅಸ್ಸಾಮಿನ ಮುಖ್ಯಮಂತ್ರಿ ವಿರುದ್ಧ ಬಲವಾದ ಆರೋಪ ಇದೆ. ಕಾಂಗ್ರೆಸ್ ಸಹಿತ ಅಸ್ಸಾಮಿನ ವಿಪಕ್ಷಗಳು ಇಡಿ, ಸಿಬಿಐ ಪ್ರಕರಣದಲ್ಲಿ ತನಿಖೆ ನಡೆಸಬೇಕೆಂದು ಆಗ್ರಹಿಸುತ್ತಾ ಇವೆ. ಹಿಮಂತರು ಬಂಗಾಳಿ ಭಾಷೆ ಮಾತಾಡುವ ಮುಸ್ಲಿಮರನ್ನು ಅಕ್ರಮ ವಲಸಿಗರೆಂದು ಹೇಳುತ್ತಾರೆ. ಈ ಮುಸ್ಲಿಮರ ವಿರುದ್ಧ ಬಹಳ ಹಿಂದಿನಿಂದಲೂ ಹೋರಾಟ ನಡೆಸುತ್ತಾ ಬಂದಿದ್ದ ಅಸ್ಸಾಮಿನ ಸ್ಟೂಡೆಂಟ್ ಯೂನಿಯನ್ ಅಸು ಸಂಘಟನೆಯ ವ್ಯಕ್ತಿ ಹಿಮಂತ ಬಿಶ್ವ ಶರ್ಮಾ ಆಗಿದ್ದಾರೆ. ಆದುದರಿಂದ ಮುಸ್ಲಿಮರ ವಿರುದ್ಧ ಅವರಿಗೆ ಒಳ್ಳೆಯ ಅಭಿಪ್ರಾಯ ಇರುವುದಾದರೂ ಹೇಗೆ? ಹಾಗೆ ಹೇಳುವುದಾದರೆ, ವರದಿಯಾಗಿರುವ ಪ್ರಕಾರ ಹಿಮಂತ ಶರ್ಮರ ತಾತ ಮುತ್ತಾತರು ಅಸ್ಸಾಮಿನವರಲ್ಲ, ಉತ್ತರ ಪ್ರದೇಶದಿಂದ ವಲಸೆ ಬಂದು ಅಸ್ಸಾಮಿನಲ್ಲಿ ನೆಲೆಸಿದವರು. ಅವರ ಅಜ್ಜಂದಿರು ಅಸ್ಸಾಮಿಗೆ ಬಂದಂತೆ ಕೆಲವರು ಢಾಕಾದಿಂದಲೂ ಅಸ್ಸಾಮಿಗೆ ಬಂದು ನೆಲೆಸಿರಬಹುದು. ನೆಲೆಸಿದ್ದಾರೋ ಇಲ್ವೋ ನಮ್ಗೊತ್ತಿಲ್ಲ. ಆದರೂ ಒಬ್ಬ ಮುಖ್ಯಮಂತ್ರಿಯಾಗಿ ಅವರ ಮಾತುಗಳು ಖಂಡಿತ ಪ್ರಚೋದಕವಾಗಿದೆ, ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವಂಥದ್ದಾಗಿದೆ, ದ್ವೇಷ ಪ್ರಚಾರವಾಗಿದೆ. ಸ್ವಾತಂತ್ರ್ಯೋತ್ಸವ ದಿನವನ್ನು ತನ್ನ ದ್ವೇಷ ಪ್ರಚಾರಕ್ಕಾಗಿ ಬಳಸಿಕೊಂಡದ್ದು ಅಕ್ಷಮ್ಯವಾಗಿದೆ. ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿ ತಮ್ಮ ಕಪ್ಪು ಕಾರ್ನಾಮಗಳನ್ನು ಅಡಗಿಸಿಡಲು ಬಿಶ್ವ ಶರ್ಮಾ ನೋಡ್ತಿದ್ದಾರ? ಆದ್ದರಿಂದ ರಾಹುಲ್ ಗಾಂಧಿಯವರು ಅಸ್ಸಾಮಿನಲ್ಲಿ ಹೋದಾಗ ಅಲ್ಲಿನ ಜನರಿಗೆ ನೋಡ್ತಾ ಇರಿ, ನಿಮ್ಮ ಮುಖ್ಯಮಂತ್ರಿ ಜೈಲಿಗೆ ಹೋಗಲಿದ್ದಾರೆ ಎಂದು ಹೇಳಿದ್ದಾಗಿರ್ಬೋದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರ್ತೇನೆ. ನಾನು arafa ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್.